ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಹಳೆಗನ್ನಡದ MCQ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಹಳೆಗನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದ ಕವಿಗಳು, ಕೃತಿಗಳು, ಈ ಸಾಹಿತ್ಯಾಂಶಗಳನ್ನು ನೋಡ್ತಾ ಇದ್ವಿ. ಈಗಾಗಲೇ 25 ಪ್ರಶ್ನೆ ಆಗಿತ್ತು. 26ನೇ ಪ್ರಶ್ನೆಯಿಂದ ಮುಂದುವರಿಸೋಣ. ಇದು ಅಭ್ಯಾಸ ಪತ್ರಿಕೆ 3. ಅಭ್ಯಾಸ ಪತ್ರಿಕೆ 3ರಲ್ಲಿ 25 ಪ್ರಶ್ನೆ ಆಗಿತ್ತು. ಈಗ 26ನೇ ಪ್ರಶ್ನೆ ನೋಡಿ. ಹೊಂದಿಸಿ ಬರೆಯಿರಿ. ಆದಿಪುರಾಣ, ಅಜಿತ ಪುರಾಣ, ಶಾಂತಿ ಪುರಾಣ, ಮಲ್ಲಿನಾಥ ಪುರಾಣ ಹೊಂದಿಸಬೇಕು. ರನ್ನ, ಪೊನ್ನ, ನಾಗಚಂದ್ರ, ಪಂಪ ಈ ರೀತಿಯಾಗಿ ಕೊಡ್ತಾರೆ. ಕವಿಗಳ ಜೊತೆಗೆ ಕೃತಿಗಳನ್ನು ಹೊಂದಿಸುವಂತೆ ಮಾಡಬೇಕು. ಈಗ ಆದಿಪುರಾಣವನ್ನು ಯಾರು ಬರೆದಿದ್ದು? ಪಂಪ. ನೋಡಿ, ಆದಿಪುರಾಣ ಬರೆದಿದ್ಯಾರು? ಪಂಪ. ಆದಿಪುರಾಣ ಪಂಪ, ಅಜಿತ ಪುರಾಣ ರನ್ನ, ಶಾಂತಿ ಪುರಾಣ ಪೊನ್ನ, ಮಲ್ಲಿನಾಥ ಪುರಾಣ ನಾಗಚಂದ್ರ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಆದಿಪುರಾಣ, ಆದಿ ಅಂತ ಬಂದರೆ ಪಂಪ, ಅಜಿತ ರನ್ನ, ಶಾಂತಿ ಪುರಾಣ ಪೊನ್ನ, ಮಲ್ಲಿನಾಥ ಪುರಾಣ ನಾಗಚಂದ್ರ. ಈ ರೀತಿಯಾಗಿ ಹೊಂದಿಸಿ ಬರೆಯುವಂತಹ ಆಯ್ಕೆ ಯಾವುದಿದೆ ಅಂತ ನೋಡ್ಕೊಳ್ಳಿ. ಎಗೆ 4 ಇರಬೇಕು, ಬಿನಲ್ಲಿ 1 ಇರಬೇಕು, ನಂತರ ಸಿಗೆ 2 ಇರಬೇಕು, ಡಿಗೆ ಆಪ್ಷನ್ 3 ಸಂಖ್ಯೆ ಇರಬೇಕು. ಆಪ್ಷನ್ ಸಿ ಆ ರೀತಿಯಾಗಿ ಇದೆ ನೋಡಿ. ಎ 4, ಬಿ 1, ಸಿ 2, ಡಿ 3. ಈ ಥರ ಇದ್ದಾಗ ನಮ್ಗೆ ಯಾವುದೋ ಎರಡು ಗೊತ್ತಿರಲ್ಲ ಅಂದ್ಕೊಳ್ಳಿ. ಎರಡು ಗೊತ್ತಿರುತ್ತೆ, ಎರಡು ಗೊತ್ತಿರಲ್ಲ ಅಂತ. ಯಾವುದೋ ಆದಿಪುರಾಣ ಗೊತ್ತು ಅಥವಾ ಅಜಿತ ಪುರಾಣ ಗೊತ್ತು, ಅವಾಗ ನಾವು ಅದೆರಡನ್ನೇ ಹೊಂದಿಸಿ ನೋಡ್ಕೊಳ್ಬೇಕು. ಎರಡನ್ನೇ ಹೊಂದಿಸಿ ನೋಡ್ಕೊಂಡಾಗ ಕೂಡ ಉತ್ತರ ಅಲ್ಲಿ ಹೊಳೆಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ರೀತಿಯಾಗೂ ಕೂಡ ಹೊಂದಿಸಿ ಬರೀಬೇಕು. ನಂತರ ಮತ್ತೊಂದು ಹೊಂದಿಸಿ ಬರೆಯೋದಕ್ಕೆ ಯಾವ ಯಾವ ಪಾತ್ರಗಳು ಯಾವ ಕೃತಿಯಲ್ಲಿ ಬರುತ್ತೆ ಅಂತ. ಈ ಹಿಂದಿನ ಹೊಂದಿಸಿ ಬರೀರಿ ಯಾವ ಕವಿಗಳು ಯಾವ ಕೃತಿ ಅಂತ. ಇಲ್ಲಿ ಪಾತ್ರಗಳನ್ನು ಕೂಡ ಕೇಳಲಾಗುತ್ತೆ. ಸಗರ ಚಕ್ರವರ್ತಿ ಪಾತ್ರ ಯಾವ ಕೃತಿಯಲ್ಲಿ ಬರುತ್ತೆ? ಸಗರ ಚಕ್ರವರ್ತಿ ಪಾತ್ರ ಅಜಿತ ಪುರಾಣದಲ್ಲಿ ಬರುತ್ತೆ. ಸಗರ ಚಕ್ರವರ್ತಿ ಯಾವುದು? ಅಜಿತ ಪುರಾಣದಲ್ಲಿ ನಾವು ನೋಡ್ಬೋದು. ಭೀಮಸೇನ ಅಂದರೆ ಭೀಮನನ್ನು ನಾಯಕನನ್ನಾಗಿ ಮಾಡಿಕೊಂಡಿದ್ದು ಯಾವುದರಲ್ಲಿ? ಗದಾಯುದ್ಧದಲ್ಲಿ. ಭರತ ಚಕ್ರವರ್ತಿ ಬರುವಂಥದ್ದು ಆದಿಪುರಾಣದಲ್ಲಿ. ಭರತ ಮತ್ತು ಬಾಹುಬಲಿ ಬರುವಂಥದ್ದು ಆದಿಪುರಾಣದಲ್ಲಿ. ಇನ್ನು ಅರ್ಜುನನನ್ನು ನಾಯಕನನ್ನಾಗಿಸಿಕೊಂಡಿದ್ದು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯದಲ್ಲಿ. ಹೀಗಾಗಿ ಆ ಪಾತ್ರಗಳು ಬರುವಂತಹ ಕೃತಿಗಳನ್ನು ಹೆಸರಿಸಲಾಗಿದೆ. ನೋಟ್ ಮಾಡ್ಕೊಳ್ಳಿ, ಪ್ರಮುಖವಾದಂಥ ಪಾತ್ರಗಳು ಯಾವ್ಯಾವ ಕೃತಿಯಲ್ಲಿ ಬರುತ್ತೆ.
ನಂತರ ಬರೋಣ ಕೆಳಗಿನವುಗಳಲ್ಲಿ ಯಾವುದು ಚಂಪು ಕೃತಿಯಲ್ಲ. ಮೊದಲು ಚಂಪು ಕೃತಿ ಅಂತ ಏನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಗದ್ಯ ಹಾಗೂ ಪದ್ಯ ಎರಡೂ ಪ್ರಕಾರವನ್ನು ಹೊಂದಿರುವಂಥ ಸಾಹಿತ್ಯ ಪ್ರಕಾರ ಯಾವುದು? ಚಂಪು. ಬಹಳಷ್ಟು ಪದ್ಯಗಳು ಬರುತ್ತೆ. ಆ ಪದ್ಯಗಳನ್ನು ಸೇರಿಸುವಂತಹ ಮಧ್ಯೆ ಮಧ್ಯೆ ಕೆಲವು 3-4 ಸಾಲುಗಳ ಗದ್ಯ ರೂಪ ಕೂಡ ಬರುತ್ತೆ. ಅದನ್ನು ನಾವು ಚಂಪು ಅಂತೀವಿ. ನಾವು ಪಂಪನ ಕಾಲದಲ್ಲಿ, ರನ್ನನ ಕಾಲದಲ್ಲಿ, ಪೊನ್ನನ ಕಾಲದಲ್ಲಿ ಇಂತಹ ಪ್ರಕಾರವನ್ನೇ ನಾವು ಕಂಡಿದ್ದು. ಪಂಪನ ಒಂದು ಸುವರ್ಣಯುಗ ಏನಿದೆ ಆ ಕಾಲ ಪೂರ್ತಿ ಚಂಪು ಸಾಹಿತ್ಯ ತುಂಬ ರಚನೆಯಾದಂತಹ ಕಾಲ. ಹಾಗಾಗಿ ಈ ಚಂಪು ಕೃತಿಗಳು ಯಾವ್ಯಾವುದು ಅನ್ನೋದು ಕೂಡ ನಮಗೆ ನೆನಪಿರಬೇಕು. ಪಂಪನ ಕೃತಿ, ರನ್ನನ ಕೃತಿ, ಈ ರೀತಿಯಾಗಿ ನೆನಪಿಟ್ಕೊಳ್ಳಿ. ಇಲ್ಲಿ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಪ್ರಭುಲಿಂಗಲೀಲೆ, ಶಾಂತಿ ಪುರಾಣ ಅನ್ನುವಂಥದ್ದು. ಈ 4 ಕೃತಿಗಳಲ್ಲಿ ಯಾವುದು ಚಂಪು ಕೃತಿ ಅಲ್ಲ ಅಂತ ಕೇಳೋದು, ಅದು ನಮ್ಗೆ ತುಂಬ ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಆಪ್ಷನ್ ಸಿ ಪ್ರಭುಲಿಂಗಲೀಲೆ, ಇದು ಚಂಪು ಕೃತಿ ಅಲ್ಲ. ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಶಾಂತಿ ಪುರಾಣ ಇವು ಮೂರೂ ಕೂಡ ಚಂಪು ಕೃತಿಗಳೇ. ಆದಿಪುರಾಣ ಪಂಪನ ಆದಿಪುರಾಣ, ಪಂಪನ ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ ಇವು ಮೂರು ಕೂಡ ಚಂಪು ಕೃತಿ. ಪ್ರಭುಲಿಂಗಲೀಲೆ ಚಾಮರಸನ ಪ್ರಭುಲಿಂಗಲೀಲೆ, ಅದು ಷಟ್ಪದಿ ಸಾಹಿತ್ಯಕ್ಕಾಗಲೇ ಬರುತ್ತೆ. ಷಟ್ಪದಿ ಸಾಹಿತ್ಯ ಬಂದಾಗ ನಾವು ಓದ್ತಾ ಹೋಗೋಣ. ಅದು ಪ್ರಭುಲಿಂಗ ಲೀಲೆ. ನಂತರ ಶಿವತತ್ವ ಚಿಂತಾಮಣಿ, ಅಜಿತ ಪುರಾಣ, ಗದಾಯುದ್ಧ, ಕರ್ನಾಟಕ ಕಾದಂಬರಿ ಇವುಗಳಲ್ಲಿ ಯಾವುದು ಚಂಪು ಕೃತಿ ಅಲ್ಲ ಅಂತಂದರೆ ಆಪ್ಷನ್ ಎ ನೋಡಿ, ಶಿವತತ್ವ ಚಿಂತಾಮಣಿ. ಇದು ಶಿವತತ್ವ ಚಿಂತಾಮಣಿ ಲಕ್ಕಣ್ಣ ದಂಡೇಶನ ಕೃತಿ. ಇದು ಯಾವುದು? ಶಿವತತ್ವ ಚಿಂತಾಮಣಿ. ಇದು ಚಂಪು ಕಾವ್ಯದಲ್ಲಿ ಇಲ್ಲ. ಇನ್ನು ಅಜಿತ ಪುರಾಣ ರನ್ನನ ಕೃತಿ, ಇದು ಕೂಡ ಚಂಪು ಕಾವ್ಯದಲ್ಲಿದೆ. ಗದಾಯುದ್ಧ ಕೂಡ ರನ್ನನ ಕೃತಿ, ಚಂಪು ಕಾವ್ಯದಲ್ಲಿದೆ. ಕರ್ನಾಟಕ ಕಾದಂಬರಿ ಒಂದನೇ ನಾಗವರ್ಮ ಈತನ ಕೃತಿ. ಕರ್ನಾಟಕ ಕಾದಂಬರಿ ಚಂದಂಬುದಿ ಅಂತ ಎರಡು ಕೃತಿ ಬರೀತಾನೆ. ಕರ್ನಾಟಕ ಕಾದಂಬರಿ ಚಂಪುವಿನಲ್ಲಿ ರಚನೆಯಾಗಿದೆ. ಹಾಗಾಗಿ ಚಂಪುವಿನಲ್ಲಿ ರಚನೆ ಆಗಿರುವಂಥ ಕೃತಿಗಳನ್ನು ಪಟ್ಟಿ ಮಾಡ್ಕೊಳ್ಳಿ. 30ನೇ ಪ್ರಶ್ನೆ, ಪಂಚತಂತ್ರ, ಸುಕುಮಾರ ಚರಿತೆ, ವರ್ಧಮಾನ ಪುರಾಣ, ಭರತೇಶ ವೈಭವ ಇವುಗಳಲ್ಲಿ ಯಾವುದು ಚಂಪು ಕೃತಿ ಅಲ್ಲ ಅನ್ನುವಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಭರತೇಶ ವೈಭವ. ಭರತೇಶ ವೈಭವ ಅನ್ನುವಂಥದ್ದು ರತ್ನಾಕರ ವರ್ಣಿಯಿಂದ ರಚನೆಯಾದಂತಹ ರತ್ನಾಕರ ವರ್ಣಿ ಯಾರು? ರತ್ನಾಕರ ವರ್ಣಿ ಸಾಂಗತ್ಯದಲ್ಲಿ ರಚನೆಯಾಗಿದೆ. ಇದನ್ನು ಬಹಳಷ್ಟು ಸಲ ಕೇಳಲಾಗಿದೆ ಸ್ನೇಹಿತರೆ. ಭರತೇಶ ವೈಭವ ಯಾವ ಛಂದಸ್ಸಿನಲ್ಲಿ ರಚನೆಯಾಗಿದೆ ಅಂತ. ರಚನೆ ಮಾಡಿದ್ಯಾರು? ರತ್ನಾಕರ ವರ್ಣಿ. ಭರತೇಶ ವೈಭವವನ್ನು ಸಾಂಗತ್ಯ ಛಂದಸ್ಸಿನಲ್ಲಿ ರಚನೆ ಮಾಡ್ದ. ಸಾಂಗತ್ಯ ಛಂದಸ್ಸು ಅನ್ನೋದು ಕನ್ನಡದೇ ದೇಸಿ ಛಂದಸ್ಸು. ದೇಸಿ ಅಂತಂದರೆ ಕನ್ನಡದಲ್ಲೇ ಹುಟ್ಟಿದಂತಹ ನಮ್ಮ ಛಂದಸ್ಸು. ಬೇರೆಲ್ಲ ಏನು ಓದ್ತೀವಿ, ಷಟ್ಪದಿ ಇರ್ಬೋದು, ಬೇರೆ ಬೇರೆ ಛಂದಸ್ಸುಗಳು ಓದ್ತೀವಿ, ವೃತ್ತಗಳು, ಅವೆಲ್ಲ ಬೇರೆ ಭಾಷೆಯಿಂದ ನಮಗೆ ಬಂದಿದ್ದು. ಕನ್ನಡದಲ್ಲೇ ಹುಟ್ಟಿಕೊಂಡಂತಹ ಛಂದಸ್ಸು ಸಾಂಗತ್ಯ ಛಂದಸ್ಸು. ಹಾಗಾಗಿ ಈ ಕೃತಿ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಇಲ್ಲಿ ಭರತ ಚಕ್ರವರ್ತಿಯೇ ಈ ಕೃತಿಯ ನಾಯಕ. ಯಾವುದು?
ಭರತೇಶ ವೈಭವ ಅನ್ನುವಂಥದ್ದು ಭರತ ಚಕ್ರವರ್ತಿ ಪ್ರಮುಖವಾಗಿ ನಾಯಕನನ್ನಾಗಿ ಮಾಡಿಕೊಂಡಂತಹ ಕೃತಿ. ಭರತ ಬಾಹುಬಲಿ ಕತೆ ನಾವು ಈಗಾಗಲೇ ಆದಿಪುರಾಣ, ಪಂಪನ ಆದಿಪುರಾಣದಲ್ಲೂ ಓದ್ತೀವಿ. ಅಲ್ಲಿ ಬಾಹುಬಲಿಯನ್ನು ಉದಾತ್ತ ನಾಯಕನನ್ನಾಗಿ ಚಿತ್ರಿಸಲಾಗುತ್ತೆ. ಆದರೆ ಇಲ್ಲಿ ಭರತನನ್ನು ಚಿತ್ರಿಸಲಾಗುತ್ತೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ತ್ಯಾಗ ಮತ್ತು ಭೋಗ ಎರಡಕ್ಕೂ ಕೂಡ ಭರತ ಚಕ್ರವರ್ತಿನ ಇಲ್ಲಿ ನಾಯಕನನ್ನಾಗಿ ಮಾಡ್ತಾನೆ. ಒಟ್ಟಾರೆ ಇದು ಸಾಂಗತ್ಯ ಕೃತಿ. ಇದಿಷ್ಟು ಅಂಶಗಳು. ನಂತರ 31ನೇ ಪ್ರಶ್ನೆಯಲ್ಲಿ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ವರನಂದಿ ಕಲ್ಯಾಣ ಮತ್ತು ಸಮಯ ಪರೀಕ್ಷೆ. ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ, ವರನಂದಿ ಕಲ್ಯಾಣ. ನಾನು ನಿಮಗೆ ಇದೇ ವಿಡಿಯೋದಲ್ಲಿ ಇದಿಷ್ಟು ಪ್ರಶ್ನೆ ಆದಮೇಲೆ ಹೇಳ್ತೀನಿ ಚಂಪು ಕೃತಿಗಳು ಯಾವ್ಯಾವುದು ಅಂತ. ಅದನ್ನು ನೀವು ಒಂದು ಕಡೆ ಪಟ್ಟಿ ಮಾಡ್ಕೊಳ್ಬೇಕು, ಆವಾಗ ಗೊತ್ತಾಗುತ್ತೆ ಚಂಪು ಕೃತಿ ಅಲ್ಲದ ಕೃತಿಗಳು ಯಾವ್ಯಾವುದು ಅಂತ. 32ನೇ ಪ್ರಶ್ನೆಗೆ ಯಾವುದು ಚಂಪು ಕೃತಿ ಅಲ್ಲ ಅಂತಂದರೆ ವೈಕುಂಠ ವರ್ಣನೆ, ಧರ್ಮಾಮೃತ, ಲೀಲಾವತಿ ಪ್ರಬಂಧ, ನೇಮಿನಾಥ ಪುರಾಣ. ಇದರಲ್ಲಿ ವೈಕುಂಠ ವರ್ಣನೆ ಅನ್ನುವಂಥದ್ದು ಚಂಪು ಕೃತಿ ಅಲ್ಲ. ನಂತರ 33ನೇ ಪ್ರಶ್ನೆ, ನಾಗಚಂದ್ರನಿಗೆ ಆಶ್ರಯ ನೀಡಿದಂಥ ರಾಜ ಯಾರು? ಹೊಯ್ಸಳ ಬಲ್ಲಾಳ, ಚಾಲುಕ್ಯ ಜಯಸಿಂಹ, ಪ್ರೌಢದೇವರಾಯ ಮತ್ತು ರಾಷ್ಟ್ರಕೂಟರ ಮೂರನೇ ಕೃಷ್ಣ. ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ, ಆಶ್ರಯವನ್ನು ಯಾರು ನೀಡಿದರು ಅಂತ. ಇಲ್ಲಿ ನಾಗಚಂದ್ರ ಅಂತ ಬಂದಾಗ ಹೊಯ್ಸಳರ ಬಲ್ಲಾಳ ಆತನಿಗೆ ಆಶ್ರಯ ನೀಡಿದ. ಪ್ರಶ್ನೆ ಸಂಖ್ಯೆ 35, ಇವುಗಳಲ್ಲಿ ಯಾವುದು ಜನ್ನನ ಕೃತಿಯಲ್ಲ? ಅನಂತನಾಥ ಪುರಾಣ, ಅನುಭವ ಮುಕುರ, ಯಶೋಧರ ಚರಿತೆ, ಮಲ್ಲಿನಾಥ ಪುರಾಣ. ಇಲ್ಲಿ ಯಾವುದು ಅಲ್ಲ ಅಂತ ಕೇಳೋದ್ರಿಂದ ಮಲ್ಲಿನಾಥ ಪುರಾಣ ಅಲ್ಲ. ಇನ್ನು ಮೂರೂ ಕೂಡ ಜನನ ಕೃತಿಗಳೇ. ಅನಂತನಾಥ ಪುರಾಣ ಅನಂತನಾಥ ತೀರ್ಥಂಕರನ್ನ ಕುರಿತು, ಜೊತೆಗೆ ಅನುಭವ ಮುಕುರ, ಯಶೋಧರ ಚರಿತೆ ಇವೆಲ್ಲವೂ ಕೂಡ ಜನನ ಕೃತಿಗಳೇ ಆಗಿದೆ. ಪ್ರಶ್ನೆ ಸಂಖ್ಯೆ 36ರಲ್ಲಿ ಸುನಂದೆ ಮತ್ತು ಚಂಡಶಾಸನ ಪಾತ್ರಗಳಿರುವಂತಹ ಕೃತಿ ಯಾವುದು? ಮಲ್ಲಿನಾಥ ಪುರಾಣನ, ಶಾಂತಿ ಪುರಾಣ, ಅಜಿತ ಪುರಾಣ ಅಥವಾ ಅನಂತನಾಥ ಪುರಾಣ. ಇವು ಯಾವ ಕೃತಿಗಳಲ್ಲಿ ಈ ಪ್ರಮುಖವಾದಂಥ ಪಾತ್ರಗಳು ಬರುತ್ತೆ? ಆಪ್ಷನ್ ಡಿ ಅನಂತನಾಥ ಪುರಾಣದಲ್ಲಿ. ಅನಂತನಾಥ ಪುರಾಣದಲ್ಲಿ ಈ ಒಂದು ಚಂಡ ಶಾಸನ ಮತ್ತು ಸುನಂದೆ ಜನ್ನನ ಕೃತಿ ಈಗಾಗಲೇ ನಾವು ನೋಡಿದ್ವಿ. ಅನಂತನಾಥ ಪುರಾಣ ಅನ್ನುವಂಥದ್ದು ಜನ್ನನ ಕೃತಿ. ವಿಶಿಷ್ಟವಾದಂತಹ ಪಾತ್ರಗಳಿವು. ಯಶೋಧರ ಮತ್ತು ಅಮೃತಮತಿ ಪಾತ್ರಗಳಿರುವಂತಹ ಕೃತಿ ಯಾವುದು? ಧರ್ಮಾಮೃತ, ವರ್ಧಮಾನ ಪುರಾಣ, ಯಶೋಧರ ಚರಿತ, ಹರಿವಂಶ ಪುರಾಣ. ಆಪ್ಷನ್ ಸಿ ಸರಿಯಾದ ಉತ್ತರ. ಯಶೋಧರ ಚರಿತದಲ್ಲಿ ಈ ಅಮೃತಮತಿಯ ಪಾತ್ರ ಬರುತ್ತೆ. ಇದು ಸಿನಿಮಾ ಕೂಡ ಮೂಡಿಬಂತು. ನಂತರ ಆಂಡಯ್ಯ ರಚಿಸಿದ ಕೃತಿ ಯಾವುದು? ಸುಕುಮಾರ ಚರಿತೆ, ಕಬ್ಬಿಗರ ಕಾವ, ಹರಿವಂಶ ಪುರಾಣ, ಸಮಯ ಪರೀಕ್ಷೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕಬ್ಬಿಗರ ಕಾವ. ಕಬ್ಬಿಗರು ಅಂತಂದರೆ ಕವಿ. ನೀವು ತತ್ಸಮ ತದ್ಭವ ಕೂಡ ನೆನ್ಪಿಟ್ಕೊಳ್ಬೇಕು. ಕವಿ, ಕಬ್ಬಿಗ, ಕಬ್ಬಿಗರ ಕಾವಂ.
ಇದಕ್ಕೆ ಮತ್ತೊಂದು ಹೆಸರಿದೆ, ಕಬ್ಬಿಗರ ಕಾವ. ಇದಕ್ಕೆ ಮತ್ತೊಂದು ಹೆಸರು ಏನಿರ್ಬೋದು? ಪವಿತ್ರ ಪುರಾಣ, ತ್ರಿಪುರ ದಹನ, ಸೊಬಗಿನ ಸುಗ್ಗಿ, ಪುರಾಣ ಚೂಡಾಮಣಿ. ಇದಕ್ಕಿರುವಂಥ ಮತ್ತೊಂದು ಹೆಸರು ಸೊಬಗಿನ ಸುಗ್ಗಿ. ಈ ಕಬ್ಬಿಗರ ಕಾವನ ಸೊಬಗಿನ ಸುಗ್ಗಿ ಅಂತ ಕೂಡ ಕರೀತಾರೆ. ಅದೇ ರೀತಿಯಾಗಿ ಕಬ್ಬಿಗರ ಕಾವನ್ನ ಪಂಡಿತರು ಈ ಹೆಸರಿನಿಂದ ಕರೆದರು. ಶಿವಾವತಾರ, ಮನ್ಮಥ ವಿಜಯ, ಪವಿತ್ರ ಚರಿತ, ಮದನ ವಿಜಯ. ನೋಡಿ, ಈ ಕೃತಿಗೆ ಇರುವಂಥ ಇನ್ನೊಂದು ಹೆಸರು ಸೊಬಗಿನ ಸುಗ್ಗಿ. ಪಂಡಿತರೇ ಇದಕ್ಕೆ ಒಂದು ಹೆಸರನ್ನು ಕೊಡ್ತಾರೆ. ಆ ಹೆಸರು ಯಾವುದಪ್ಪ ಅಂತಂದರೆ ಮದನ ವಿಜಯ ಅಂತ ಹೆಸರನ್ನು ಕೊಡ್ತಾರೆ. ಆಂಡಯ್ಯನ ಕಬ್ಬಿಗರ ಕಾವ, ಸೊಬಗಿನ ಸುಗ್ಗಿ, ಮದನ ವಿಜಯ ಎಲ್ಲವೂ ಕೂಡ ಒಂದೇ. ಶೃಂಗಾರ ರಸ ಒಂದನ್ನೇ ನಿರೂಪಿಸಿರುವಂಥ ಚಂಪು ಕಾವ್ಯ ಯಾವುದು ಅಂತ ಕೇಳ್ತಾರೆ. ಅರ್ಧನೇಮಿ ಪುರಾಣ, ಲೀಲಾವತಿ ಪ್ರಬಂಧ, ಕಾದಂಬರಿ ಯಾವುದು ಅಲ್ಲ. ಇದರಲ್ಲಿ ಆಪ್ಷನ್ ಬಿ ಏನಿದೆ, ಲೀಲಾವತಿ ಪ್ರಬಂಧ. ಈ ಕೃತಿಯಲ್ಲಿ ಶೃಂಗಾರ ರಸ ಒಂದನ್ನೇ ನಿರೂಪಿಸಲಾಗಿದೆ, ಲೀಲಾವತಿ ಪ್ರಬಂಧ. 42ನೇ ಪ್ರಶ್ನೆ, ಕವಿಗಳ ಕೃತಿ ಬಂದದೊಳಲ್ತೆ ಕಟ್ಟಿದರ್ ಮುಟ್ಟಿದರೊತ್ತಿ ಮೆಟ್ಟಿದರ್ ದೇನಗ್ಗಳಮು ಕವೀಂದ್ರರ. ಈ ಕವಿಗಳ ಮಹತ್ವವನ್ನು ಹೇಳುವವನು ಯಾರು? ನಾಗರಾಜ, ನಯಸೇನ, ನೇಮಿಚಂದ್ರ, ಮಹಾಲಿಂಗರಂಗ. ನೋಡಿ, ಈ ವಾಕ್ಯ ಏನಿದೆ ಕವಿಗಳ ಒಂದು ಮಹತ್ವವನ್ನು ಹೇಳುತ್ತೆ. ಸೇತುವೆಯನ್ನು ಯಾರು ಕಟ್ಟಿದರೋ ಬಿಟ್ಟಿದರೋ ಗೊತ್ತಿಲ್ಲ ರಾಮಾಯಣದಲ್ಲಿ, ಆದರೆ ಕವಿಗಳ ಕಡೆಯಿಂದ ಎಲ್ಲ ಕೆಲಸವನ್ನು, ಕವಿಗಳು ಎಲ್ಲ ಒಂದು ಕಾರ್ಯಗಳನ್ನು ಕೂಡ ತನ್ನ ಕೃತಿಯಲ್ಲಿ ಸಾಧಿಸ್ತಾರೆ ಅನ್ನುವಂಥದ್ದನ್ನು ಹೇಳಿದವನು ಯಾರು? ಕವಿಗಳ ಬಗ್ಗೆ ಈ ಸಾಲುಗಳನ್ನು ಹೇಳ್ದಂತನು ಯಾರು ಅಂತ ಕೇಳ್ತಾರೆ. Option C Nemichandra. ಕವಿಗಳ ಬಗ್ಗೆ ಇಂಥ ವಾಕ್ಯಗಳನ್ನು ಹೇಳಿದವನು ಯಾರು? ನೇಮಿಚಂದ್ರ. ಕನ್ನಡದ ವೈಷ್ಣವ ಕವಿಗಳಲ್ಲಿ ಮೊದಲನೆಯವನು ಯಾರು ಅಂತ ಕೇಳ್ತಾರೆ. ಅಂದರೆ ನಾವಿಲ್ಲಿ ವೀರಶೈವ ಕವಿಗಳು, ವೈಷ್ಣವ ಕವಿಗಳು, ಜೈನ ಕವಿಗಳು ಅಂತ ವಿಭಾಗವನ್ನು ಮಾಡ್ತೇವೆ. ಅದರಲ್ಲಿ ವೈಷ್ಣವ ಕವಿ ಯಾರು ಅಂತ ನಾಗಚಂದ್ರ 1, ದುರ್ಗಸಿಂಹ, ರುದ್ರಭಟ್ಟ, ಕುಮಾರವ್ಯಾಸ. ರುದ್ರಭಟ್ಟನೇ ಕನ್ನಡದ ಮೊದಲ ವೈಷ್ಣವ ಕವಿ ಅಂತ ಕರೆಸ್ಕೊಳ್ತಾನೆ. ಈ ರುದ್ರಭಟ್ಟ ರಚನೆ ಮಾಡಿದಂಥ ಕೃತಿ ಮುಂದಿಂದಾಗಿ ಆ ಪ್ರಶ್ನೆ ಬಂದಿದೆ ನೋಡಿ. 44ನೇ ಪ್ರಶ್ನೆ, ಜಗನ್ನಾಥ ವಿಜಯದ ರಚನಾಕಾರರು ಯಾರು? ಅದೇ ರುದ್ರಭಟ್ಟ. ಆಪ್ಷನ್ ಎ. ಒಂದು ಪ್ರಶ್ನೆಗೂ ಇನ್ನೊಂದು ಪ್ರಶ್ನೆಗೂ ಲಿಂಕ್ ಇರುತ್ತೆ. Option A Rudrabhatta. ರುದ್ರಭಟ್ಟನ ಜಗನ್ನಾಥ ವಿಜಯ ತುಂಬ ಪ್ರಖ್ಯಾತಿಯನ್ನು ಪಡ್ಕೊಂಡಂಥ ಕೃತಿ. ಚಿದಾನಂದ ಅನ್ನುವಂಥ ಬಿರುದಿನಿಂದ ಪ್ರಸಿದ್ಧವಾದಂಥವ್ರು ಯಾರು? ನಿಜಗುಣ ಶಿವಯೋಗಿ, ಚಾಟು ವಿಠಲನಾಥ, ಮಲ್ಲಿಕಾರ್ಜುನ, ಹರಿಹರ. ಇವರಲ್ಲಿ ಯಾರು ಅಂತ ಆಪ್ಷನ್ ಸಿ ಮಲ್ಲಿಕಾರ್ಜುನ ಇದ್ದಂಥ ಬಿರುದೆ ಯಾವುದು? ಚಿದಾನಂದ ಅಂತ. ಮಲ್ಲಿಕಾರ್ಜುನ ಯಾಕೆ ಮುಖ್ಯ ಆಗ್ತಾನೆ ಅಂದರೆ ಕನ್ನಡದ ಮೊದಲ ಸಂಕಲನ ಗ್ರಂಥವನ್ನು ರಚನೆ ಮಾಡಿದವನು ನೋಡಿ, ಇಲ್ಲೇ ಇದೆ. ಹಾಗಾಗಿ ಮಲ್ಲಿಕಾರ್ಜುನ ಕವಿ ಕನ್ನಡ ಸಾಹಿತ್ಯದಲ್ಲಿ ಮುಖ್ಯ ಪಾತ್ರ. ಕನ್ನಡದ ಮೊದಲ ಸಂಕಲನ ಗ್ರಂಥ ಅಂದರೆ ಬೇರೆ ಬೇರೆ ಕವಿಗಳು ಬರೆದಿರುವಂತಹ ಕೃತಿಯ ಅಂಶಗಳನ್ನು ಸಂಗ್ರಹಿಸುವಂಥ ಕೆಲಸ ಇದು. ಅದನ್ನು ಮಾಡಿದ್ದು ಮಲ್ಲಿಕಾರ್ಜುನ. ಸೂಕ್ತಿ ಸುಧಾರಣವ ಕೃತಿಯ ಮತ್ತೊಂದು ಹೆಸರು ಏನು? ಕಾವ್ಯಾನುಸಾರ, ಕಾವ್ಯಸಾರ, ಕಾವ್ಯಬಂಧನ, ಕೃತಿಬಂಧನ.
ಇಲ್ಲಿ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಕಾವ್ಯಸಾರ. ಸೂಕ್ತಿ ಸುಧಾರಣವದ ಮತ್ತೊಂದು ಹೆಸರು ಯಾವುದು? ಕಾವ್ಯಸಾರ. ನೋಡಿ, ಮಲ್ಲಿಕಾರ್ಜುನ ಕವಿ ಆತ ಬರೆದಂಥ ಕೃತಿ ಸೂಕ್ತಿ ಸುಧಾರಣವ. ಇದು ಕನ್ನಡದ ಮೊದಲ ಸಂಕಲನ ಗ್ರಂಥ. ಅಂದರೆ ಬೇರೆ ಬೇರೆ ಕವಿಗಳ ಒಂದು ಕಥೆಯ ಸಾರವನ್ನು ಈ ಕೃತಿಯಲ್ಲಿ ನಾವು ನೋಡ್ಬೋದು. ಮೊದಲ ಒಂದು ಸಂಕಲನ ಗ್ರಂಥ ರಚನೆ ಮಾಡಿದ್ದು ಮಲ್ಲಿಕಾರ್ಜುನ. ಗ್ರಂಥ ಯಾವುದು? ಸೂಕ್ತಿ ಸುಧಾರಣವ. 48ನೇ ಪ್ರಶ್ನೆ, ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ ಬಿರುದು ಯಾರಿಗೆ ಇತ್ತು? ಎರಡನೇ ನಾಗವರ್ಮ, ಚಾವುಂಡರಾಯ, ಕೇಶಿರಾಜ, ಶ್ರೀಧರಾಚಾರ್ಯ. ಈ ವ್ಯಾಕರಣವನ್ನು ರಚನೆ ಮಾಡೋರಿಗೆ ಈ ರೀತಿಯ ಬಿರುದು ಇರೋದನ್ನು ನೋಡ್ತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಯಾರು? ಕೇಶಿರಾಜ. ಈತನ ಗ್ರಂಥ ಯಾವುದು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಕೇಶಿರಾಜನ ವ್ಯಾಕರಣ ಗ್ರಂಥದ ಹೆಸರೇನು? ನಂತರ 49ನೇ ಪ್ರಶ್ನೆ, ಕನ್ನಡದಲ್ಲಿ ಸ್ವತಂತ್ರವಾಗಿ ಹುಟ್ಟಿದ ವ್ಯಾಕರಣ ಕೃತಿಯಲ್ಲಿ ಮೊದಲನೆಯದು ಯಾವುದು? ಇದು ತುಂಬ ಮುಖ್ಯ, ನಮಗೊಂದು ಸ್ವಲ್ಪ ಗೊಂದಲ ಆಗುವಂಥದ್ದು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂದರೆ ಏನು ಬರೀಬೇಕು, ಕನ್ನಡದ ಮೊದಲ ಸ್ವತಂತ್ರ ವ್ಯಾಕರಣ ಗ್ರಂಥ ಅಂದರೆ ಏನು ಬರೀಬೇಕು ಅನ್ನುವಂಥದ್ದು. ಇಲ್ಲಿ ಸ್ವತಂತ್ರವಾಗಿ ಹುಟ್ಟಿದ್ದು ಕೇಶಿರಾಜನ ಶಬ್ದಮಣಿ ದರ್ಪಣ. ಕೇಶಿರಾಜನ ಶಬ್ದಮಣಿ ದರ್ಪಣ. ಆದರೆ ಕನ್ನಡ ವ್ಯಾಕರಣದ ಮೊದಲ ಕೃತಿ ಅಂತಂದರೆ ಕರ್ನಾಟಕ ಭಾಷಾ ಭೂಷಣ ನಾಗವರ್ಮಂದು. ಎರಡನೇ ನಾಗವರ್ಮನ ಕರ್ನಾಟಕ ಭಾಷಾ ಭೂಷಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಆದರೆ ಇದು ಸ್ವತಂತ್ರ ಅಲ್ಲ. ಯಾಕೆ ಅಂದರೆ ಕನ್ನಡ ವ್ಯಾಕರಣವನ್ನೇ ಬೋಧಿಸಿದ್ರು ಕೂಡ ಇದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಆದರೆ ಕೇಶಿರಾಜನ ಶಬ್ದಮಣಿ ದರ್ಪಣ ಏನಿದೆ ಕನ್ನಡ ವ್ಯಾಕರಣವನ್ನೇ ಒಳಗೊಂಡಿದೆ, ಕನ್ನಡ ಭಾಷೆಯಲ್ಲೇ ರಚನೆಯಾಗಿದೆ. ಹಾಗಾಗಿ ಸ್ವತಂತ್ರವಾಗಿ ಹುಟ್ಟಿದ ವ್ಯಾಕರಣ ಗ್ರಂಥ ಅಂದಾಗ ಶಬ್ದಮಣಿ ದರ್ಪಣ ಆಗುತ್ತೆ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂದಾಗ ಈ ಕರ್ನಾಟಕ ಭಾಷಾಭೂಷಣ ಎರಡನೇ ನಾಗವರ್ಮ ಈತ ಬರೆದಂಥದ್ದು ಕರ್ನಾಟಕ ಭಾಷಾಭೂಷಣ. ಛಂದೋಂಬುದಿ ಕನ್ನಡದ ಮೊದಲ ಛಂದಸ್ಸಿನ ಕೃತಿ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿ. ಈ ರೀತಿಯಾಗಿ ನಾಲ್ಕು ಕೃತಿಗಳು ಬಹಳ ಪ್ರಮುಖವಾದಂತಹ ಒಂದು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾದ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ನೋಡಿ, ಇನ್ನೊಂದು ಸತಿ ಹೇಳ್ತೀನಿ. ಛಂದೋಂಬುದಿ ಮೊದಲನೇ ನಾಗವರ್ಮ ರಚನೆ ಮಾಡಿದ್ದು, ಛಂದಸ್ಸಿನಲ್ಲಿ ಮೊದಲ ಕೃತಿ ಅನ್ನಿಸ್ಕೊಳ್ಳುತ್ತೆ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿ ಇದು ಕವಿರಾಜ ಮಾರ್ಗ, ಶ್ರೀ ವಿಜಯನ ಕವಿರಾಜ ಮಾರ್ಗ. ಕರ್ನಾಟಕನ ಭಾಷಾಭೂಷಣ ಎರಡನೇ ನಾಗವರ್ಮನ ವ್ಯಾಕರಣ ಗ್ರಂಥ. ಶಬ್ದಮಣಿ ದರ್ಪಣ ಕೇಶಿರಾಜನ ವ್ಯಾಕರಣ ಗ್ರಂಥ, ಕನ್ನಡ ಭಾಷೆಯಲ್ಲೇ ರಚನೆಯಾದಂತಹ ವ್ಯಾಕರಣ ಗ್ರಂಥ. 50ನೇ ಪ್ರಶ್ನೆ, ತಿರುಮಲಾರಿಯ ಕವಿಗೆ ಆಶ್ರಯ ನೀಡಿದಂಥ ರಾಜ ಯಾರು? ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಪ್ರೌಢದೇವರಾಯ, ಚಿಕ್ಕದೇವರಾಯ ಯಾರೂ ಕೂಡ ಅಲ್ಲ. ಇಲ್ಲಿ ತಿರುಮಲಾರ್ಯ ಅವ್ರಿಗೆ ಆಶ್ರಯ ನೀಡಿದ್ದು ಚಿಕ್ಕದೇವರಾಜ ಒಡೆಯರ್. ಚಿಕ್ಕದೇವರಾಜ ಒಡೆಯರ್ ಕೂಡ ಸ್ವತಃ ಕವಿಯಾಗಿರ್ತಾರೆ. ಈ ತಿರುಮಲಾರ್ಯನ ಬಹಳಷ್ಟು ಕೃತಿಗಳು ಚಿಕ್ಕದೇವರಾಜ ಒಡೆಯರ್ ಮೇಲೆ ರಚನೆ ಆಗಿರುವಂಥದ್ದನ್ನು ನೋಡ್ಬೋದು. ಅವರ ಸಾಹಿತ್ಯ ಕೃಷಿಯನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ.
ಈಗ ಮೂರನೇ ಅಭ್ಯಾಸ ಪತ್ರಿಕೆಯ ಭಾಗ 2ನ್ನು ನಾವು ನೋಡಿದ್ವಿ. ಈಗ ಮುಂದಿಂದಾಗಿ ನಾಲ್ಕನೇ ಅಭ್ಯಾಸ ಪತ್ರಿಕೆಯನ್ನು ನೋಡೋಣ. ಹೊಸ ಹಳೆಗನ್ನಡ ಸಾಹಿತ್ಯನ ಮುಗಿಸಿ ನಡುಗನ್ನಡ ಸಾಹಿತ್ಯಕ್ಕೆ ಹೋಗೋಣ ಅಂತ ಹೇಳ್ತಾ, ಇದೇನು ಪ್ರಶ್ನೆಗಳು ನೋಡ್ತಾ ಇದ್ದೀರಾ, ಈ ಪುಸ್ತಕ ಬೇಕು ಅಂತಂದರೆ ಪುಸ್ತಕ ಮಾಹಿತಿಯನ್ನು ನೀವು ಪಡ್ಕೊಳ್ಬೇಕು ಅಂದರೆ ಈ ಪುಸ್ತಕದ ಮಾಹಿತಿ ಬೇಕಿದ್ದಲ್ಲಿ 7975595215 ಈ ನಂಬರ್ಗೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತೀನಿ, 7975595215ಕ್ಕೆ ವಾಟ್ಸಪ್.
ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.